ಇಲ್ಲಿ ಪುರುಷರು ಧರಿಸುವಂತ ಉಡುಪುಗಳು, ಇಲ್ಲಿ ಮಹಿಳೆಯರು ಧರಿಸುವಂತ ಉಡುಪುಗಳು, ಇಲ್ಲಿ ಮಕ್ಕಳು ಧರಿಸುವಂತ ಉಡುಪುಗಳನ್ನ ಬರೆಯೋಣ. ಫಸ್ಟ್ ಪುರುಷರು, ಪುರುಷರು, ಮಹಿಳೆಯರು, ಆಮೇಲೆ ಮಕ್ಕಳು.
ಮಕ್ಕಳು.
ನಮಗೆ ಉಡುಪುಗಳು ಯಾಕೆ ಬೇಕು? ಯಾಕೆ ಧರಿಸ್ಬೇಕು ಉಡುಪುಗಳು? ಯಾಕಂದ್ರ ನಮ್ಮ ಮೈ ಮುಚ್ಚಲಾಕನು ಉಡುಪುಗಳನ್ನ ಧರಿಸ್ಬೇಕು. ಇನ್ನೊಂದು ಚಳಿ ಗಾಳಿ ನಮ್ಮನ್ನ ನಾವು ಸಂರಕ್ಷಣೆ ಮಾಡ್ಕೊಳಕ ಉಡುಪುಗಳು ನಮಗ ಬೇಕು. ಉಡುಪುಗಳಿದ್ರೇನೆ ನಮ್ಮ ಮೈ ಏನೈತಿ ನಾವು ಸಂರಕ್ಷಣೆ ಮಾಡ್ಕೋಬೋದು. ನಮ್ಮ ಚರ್ಮ ಹಾಳಾಗುದಿಲ್ಲ. ನಮ್ಮ ಬಟ್ಟೆ ಇದ್ರ ಚರ್ಮ ಹಾಳಾಗುದಿಲ್ಲ. ಗಾಳಿ ಒಳಗ ಚಳಿ ಚಳಿ ತಡ್ಕೊಳಕ್ ಆಗ್ತೈತೆ ಬಟ್ಟೆ ಇರ್ಲಿಕ್ಕಂದ್ರ. ಹಾ ಆಮೇಲೆ ನಮ್ಮ ಶರೀರ ಮೈ ಮುಚ್ಚುವಾಕನು ನಮಗ ಬಟ್ಟೆ ಬೇಕು. ಪುರುಷರು ಯಾವ ನಾವು ಎಲ್ಲಾರು ಒಂದೇ ತರ ಬಟ್ಟೆ ಧರಿಸ್ತೀವ?
ಇಲ್ಲ.
ಇಲ್ಲ, ಬೇರೆ ಬೇರೆ ತರ ಬಟ್ಟೆಗಳನ್ನ ಧರಿಸ್ತೀವಿ. ಸ್ತ್ರೀಯರು ಬೇರೆ ತರ ಬಟ್ಟೆ ಧರಿಸ್ತಾರು, ಪುರುಷರು ಬೇರೆ ಬಟ್ಟೆ ಧರಿಸ್ತಾರು. ಆಮೇಲೆ ಚಿಕ್ಕ ಚಿಕ್ಕ ಮಕ್ಕಳು ಅವ್ರು ಬೇರೆ ಬೇರೆ ಬಟ್ಟೆಗಳನ್ನ ಧರಿಸ್ತಾರ. ಎಲ್ಲರೂ ಒಂದೇ ತರ ಬಟ್ಟೆಗಳನ್ನ ಧರಿಸುದಿಲ್ಲ. ಹಾಗಾದ್ರ ಮಹಿಳೆಯರು ಯಾವ ತರ ಬಟ್ಟೆ ಧರಿಸ್ತಾರೋ, ಪುರುಷರು ಯಾವ ತರ ಬಟ್ಟೆಗಳನ್ನ ಧರಿಸ್ತಾರೋ, ಮಕ್ಕಳು ಯಾವ ತರ ಬಟ್ಟೆಗಳನ್ನ ಧರಿಸ್ತಾರೋ ಒಂದೊಂದಾಗಿ ತಿಳ್ಕೊಳ್ಳೋಣ. ಪುರುಷರು ಹೇಳ್ರಿ, ಈಗ ನಿಮ್ ಪಪ್ಪಗಳು ಅದಾರ, ನಿಮ್ ಪಪ್ಪಗಳು ನಿಮ್ ಮುತ್ಯಗಳು ಯಾವ್ಯಾವ ತರ ಬಟ್ಟೆಗಳನ್ನ ಧರಿಸ್ತಾರು?
ಅಂಗಿ.
ಶರ್ಟು ಪ್ಯಾಂಟು, ಹೌದಿಲ್ಲ? ಶರ್ಟ್
ಶರ್ಟ್.
ಪ್ಯಾಂಟ್. ಹಾ, ಮತ್ತ ನಿಮ್ ಮುತ್ಯಗಳು ಅಂಗಿ ದೋತ್ರ, ದೋತ್ರ ಉಡ್ತಾರಿಲ್ಲ?
ದೋಸೆ.
ಅಂಗಿ ದೋತರ.
ಅಂಗಿ.
ಹಾ, ಮತ್ತೆ ಯಾವ್ಯಾವ ತರ ಬಟ್ಟೆ ಧರಿಸ್ತಾರು? ಜುಬ್ಬ.
ಜುಬ್ಬ.
ಹಾ, ದೊಡ್ಡವರು ನಿಮ್ ಪಪ್ಪಗಳಲ್ಲಿ, ನಿಮ್ ಮುತ್ಯಗಳಲ್ಲಿ, ನಿಮ್ ಚಿಕ್ಕಪ್ಪ ದೊಡ್ಡಪ್ಪಗಳ ಜುಬ್ಬ ಅದು ಧರಿಸ್ತಾರಿಲ್ಲ, ಜುಬ್ಬ. ಹಾ, ಮತ್ತ ಮತ್ತೆ ಯಾವ ತರ?
ಲುಂಗಿ.
ಹಾ, ಲುಂಗಿ. ಹಾ, ಮತ್ತ ಮತ್ತ ಹೇಳ್ರಿ, ಬನೇನ, ಹೌದಲ್ಲ? ಹಾ, ಒಳ ಒಳ ಉಡುಪು, ಒಳ ಅಂಗಿ.
ಮತ್ತ ಮತ್ತೇನೇನ್ ಧರಿಸ್ತಾರು? T shirt ಆಯ್ತು, T shirt pant T shirt T shirt T shirt sweater. ಅಂದ್ರೆ ಪುರುಷರ ಸ್ವೆಟರ್ ಬೇರೆ ತರ ಇರ್ತಾವ, ಮಹಿಳೆಯರ ಸ್ವೆಟರ್ ಬೇರೆ ತರ ಇರ್ತಾವ, ಹೌದಿಲ್ಲ? ಸ್ವೆಟರ್ ಧರಿಸ್ತಾರ. ಮತ್ತ ಹ್ಮ್ ಇಷ್ಟ ಇವು ಪುರುಷರು ಧರಿಸುವಂತ ಬಟ್ಟೆಗಳು. ಇನ್ನ ಮಹಿಳೆಯರು ಧರಿಸುವಂತ ಬಟ್ಟೆಗಳು ಯಾವ್ಯಾವು? ನಿಮ್ಮ ಮಮ್ಮಿಗಳು ಏನ್ ಹಾಕೋತಾರು? ಸೀರೆ, ಬ್ಲೌಸ್ ಅಂಡ್ ಸಾರಿ, ಸೀರೆ. ಹಾ, ಮತ್ತೇನ್ ಹಾಕೋತಾರು? ನೈಟಿನ ಹಾಕೋತಾರ, ನೈಟಿ. ಹಾ, ಮತ್ತ ಚೂಡಿದಾರ್, ಚೂಡಿದಾರ್. ಹಾ ಹಾ ಲಂಗ, ಹಾ ಲಂಗ. ಹಾ, ಮತ್ತ ಲಂಗ ದವನಿ. ಹಾ, ದೊಡ್ಡವ್ರು ಹಾಕೋತಾರ ಇದು ಲಂಗ ದವನಿ. ಹಾ, ಮತ್ತ ದೊಡ್ಡವ್ರು ಮತ್ತೆ ಏನೇನ್ ಹಾಕೋತಾರು? ಬ್ಲೌಸ್, ಸೀರೆ ಆಯ್ತು, ನೈಟಿ ಆಯ್ತು, ಚೂಡಿದಾರ್ ಆಯ್ತು, ಲಂಗ ದವನಿ ಆಯ್ತು. ಮತ್ತ ಈಗ ಉದ್ದ ಫ್ರಾಕ್ಗಳು ಬಂದಾವ, ಈಗ ಪೂರ್ತಿ ಹಿಂಗ ಫ್ರಾಕ್. ದೊಡ್ಡವ್ರನ್ನು ಬಂದಾವ ಫ್ರಾಕ್ ಫ್ರಾಕ್. ಹಾ, ಅಂತ ಲೇಡೀಸ್ ಸ್ವೆಟರ್ ಮಹಿಳೆಯರಿಗೆ, ಪುರುಷರ ಸ್ವೆಟರ್, ಆಮೇಲೆ ಲೇಡೀಸ್ ಸ್ವೆಟರ್ ಸ್ವೆಟರ್. ಇಷ್ಟ ಯಾರು ಹಾಕೋತಾರಂದ್ರ ಮಹಿಳೆಯರು ಹಾಕೊಳ್ಳುವಂತ ಉಡುಪುಗಳು. ಇನ್ನು ಮಕ್ಕಳ ಉಡುಪುಗಳು ಯಾವ್ಯಾವು ಹೇಳ್ರಿ, ನಿಮಗಂತೂ ಎಲ್ಲ ಗೊತ್ತಿರ್ತಾವ.
Top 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 churidar ಲಾಂಚ ಲಾಂಚ ಲಂಗ
ಹಾ ಹಾ, ಚೂಡಿದಾರ್, ಚೂಡಿದಾರ್. ಹಾ ಹಾ, ಲಾಂಚ.
ಲಾಂಚ ಅಂಗಿ.
ಹಾ, ಅಂಗಿ. ಹಾ, ಶರ್ಟ್.
Pant pant
ಹಾ, shirt pant, shirt pant.
T-shirt T-shirt.
ಹಾ ಹಾ ಕೋಟ್.
ಕೋಟ್. ಗುಂಡ.
ಆ, ಇಲ್ಲಿ ಕೋಟ, ಇಲ್ಲಿ ಬರೀ ಕೋಟ್.
ಸರಿ.
ಕೋಟ್.
ಕ್ಲಿಪ್.
ಹಾ, ಕ್ಲಿಪ್.
ಕ್ಲಿಪ್.
ಹಾ, ಶರ್ಟ್, ಪ್ಯಾಂಟ್, ಚಡ್ಡಿನೂ ಇರ್ಲಿ.
ಚಡ್ಡಿ.
ಹಾ, ಮತ್ತ ಬರೀದ್ ಬೇಡ, ಇರ್ಲಿ, ಗೊತ್ತೈತಿ. ಹಾ, ನೆಕ್ಸ್ಟ್ ಸ್ವೆಟರ್. ಮಕ್ಕಳ ಸ್ವೆಟರ್ ಸಣ್ಣ ಇರ್ತಾವ, ಸ್ವೆಟರ್.
ಕೋಟ್ರಿ. ಕೋಟ್.
ಸ್ವೆಟರ್, ಕೋಟ್.
ಎರಡು ರೂಪಾಯಿ ಹಾಕತಾರ.
ಏನ? ಹಾ, ಯಾವ? ಆ? ಮತ್ತೆ ಯಾವ ಹೇಳಿ ನೋಡಿ, ಹೊಸ ಡ್ರೆಸ್ಗಳು ಬಂದಾವ ಈಗೇನ. ಈಗೇನು ಎಲ್ಲ ಹೊಸ ಹೊಸ ಡ್ರೆಸ್ಗಳು ನಡೆದವು. ಹಾ ಹಾ, ಇವು ಎಲ್ಲಾರು ಮಕ್ಕಳ ಡ್ರೆಸ್ ಅಂದ್ರೆ ಲೇಡೀಸ್, ಹುಡುಗ್ಯಾರ್ದು ಇರ್ಬೋದು, ಹುಡುಗರ್ದು ಇರ್ಬೋದು.
ಅಂಗಿ.
Jeans, jeans.
Frock.
ಯಾ ಫ್ರಾಕ್ ಆಗೈತಿ.
ಸರ್ಕಾರಿ ಜಂಪರ್.
ಹಾ, ಲಂಗ ದೌನಿ, ಲಂಗ. ಈ ಲಾಲಿ ಬರ್ತೈತೆ, ಲಂಗ ದೌನಿ.
ಲಾಂಛ.
ಹಾ, ಲಂಗ ಬರ್ತೈತಿ. ಹ್ಮ್ ಮತ್ತೆ ಹೇಳಿ, ಮತ್ತೆ ಯಾವ್ಯಾವ ಹಾಕೋತೀರಿ ನೀವು? ಅಂಗಿ ಅಂದ್ರೆ ಎಲ್ಲ
ಅಂತ ಎಲ್ಲ.
ಆಯ್ತಾ? ಹ್ಮ್ ಹೇಳಿ, ನಿಮ್ಗೆ ಏನೇನೆಲ್ಲ ಮನೆಯೊಳಗೆ ಡ್ರೆಸ್ಗಳು, ಎಂತೆಂಥ ಡ್ರೆಸ್ಗಳು ಅದಾವು? ಜುಬ್ಬ ಹಾಕೋತೀರಿ ನೀವು?
ಸಾಲಿ.
ಹಾ, ಜುಬ್ಬ, ಜುಬ್ಬ ಬರೀ ಮೇಡಮ್. ಜುಬ್ಬ.
ಇದು ಸಾಲಿ. ಟೀಚರ್ ಮುಂಡ.
ಹಾ, ಶರ್ಟ್, ಶರ್ಟ್ ಪ್ಯಾಂಟ್ ಬರ್ದೀನಿ, ಎಲ್ಲ ಸಾಲಿ ಅಂದ್ರೆ ಎಲ್ಲಾನು ಬರ್ತದೆ.
ಸಾಲಿ. ಸಾಲಿ.
ಸ್ಕೂಲ್ ಡ್ರೆಸ್ ಅಂತ ಬರೀಲ್ಲ, ಸ್ಕೂಲ್ ಡ್ರೆಸ್.
ಸಾಲಿ.
ಹ್ಮ್ ಹಾ, ಒಳ ಉಡುಪು ಅಂದ್ರು ಒಳ ಉಡುಪು, ಒಳ ಅಂಗಿ.
ಟೀಚರ್ ಮುಂಡ ಮುಂಡ.
ಹಾ, ಇಷ್ಟೆಲ್ಲ ಮಕ್ಕಳು ಧರಿಸುವಂತ ಉಡುಪುಗಳು.